ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ರಿ Centre Point Kannada YouTube channel. ಸಿದ್ದರಾಮಯ್ಯನವರ ಬಜೆಟ್ ಇದೆಯಲ್ಲ, ಅದು ಹದಿನಾರನೆಯ ಬಜೆಟ್ ಇದೆಯಲ್ಲ, ಅಂದ್ರೆ ಅವರ ವೈಯಕ್ತಿಕ ಹದಿನಾರನೇ ಬಜೆಟ್ ಇದೆಯಲ್ಲ, ಅದು ಹದಿನಾರನೆಯ ಬಜೆಟ್ ಮಂಡನೆ ಮಾಡ್ತಾ ಇದ್ದಾರಲ್ಲ, ಅದು ಅವರ ಕೊನೆಯ ಬಜೆಟ್ ಆಗತ್ತೆ. ಬೇಕಾದ್ರೆ ಬರೆದಿಟ್ಕೊಳ್ಳಿ, ಎರಡ್ ಸಾವಿರದ ಇಪ್ಪತ್ತಾರರ ಬಜೆಟ್ ಅನ್ನ ಬೇರೆಯವರು ಮಂಡನೆ ಮಾಡ್ತಾರೆ. ಅದು ಡಿ ಕೆ ಶಿವಕುಮಾರ್ ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಎಂ ಬಿ ಪಾಟೀಲ್ ಆಗಿರ್ಬೋದು, ಅಥವಾ ಕಾಂಗ್ರೆಸ್ ಶಾಸಕಾಂಗದ ಪಕ್ಷದ ನಾಯಕನಾಗಿ ಆಯ್ಕೆಯಾಗಿ ನಂತರ ಮುಖ್ಯಮಂತ್ರಿಯಾಗಿ ಪದಗ್ರಹಣವನ್ನು ಹೊಂತಾರಲ್ಲ ಆ ವ್ಯಕ್ತಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮಂಡಿನ ಮಂಡನೆ ಆಗಲಿರುವ ಬಜೆಟ್ ಅನ್ನು ಮಂಡನೆ ಮಾಡ್ತಾರೆ. ಅಷ್ಟರ ಮಟ್ಟಿಗೆ ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಈ ವರ್ಷದ ಬಜೆಟ್ ಇದೆಯಲ್ಲ, ಅದು ಸಿದ್ದರಾಮಯ್ಯನವರ ಕೊನೆಯ ಬಜೆಟ್ ಆಗುತ್ತೆ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ನಾನಾ ಕಾರಣಗಳಿದೆ, ನೂರಾರು ಕಾರಣ ಇದೆ. ನೂರಾರು ಕಾರಣಗಳನ್ನು ಕೂಡ ನಾವು ಈ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೇವೆ. ಒಂದನೇ ಕಾರಣ, ಹೈಕಮಾಂಡ್ ಮುಂದೆ ನಡೆದಂತ ಒಂದು ಒಪ್ಪಂದ ಮೂವತ್ತು ಮೂವತ್ತು. ಈ ಹಿಂದೆ ಇಪ್ಪತ್ತು ಇಪ್ಪತ್ತು ಒಪ್ಪಂದ ಆಗಿತ್ತಲ್ಲ, ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪನವರ ಮಧ್ಯೆ ಆದಂತಹ ಅಧಿಕಾರ ಹಂಚಿಕೆ ಒಪ್ಪಂದ ಟ್ವೆಂಟಿ ಟ್ವೆಂಟಿ ಆಗಿತ್ತಲ್ಲ, ಇದು ತರ್ಟಿ ತರ್ಟಿ ಒಪ್ಪಂದ. ಅಂದ್ರೆ ಮೂವತ್ತು ತಿಂಗಳ ಕಾಲ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ತಾರೆ, ಆ ನಂತರ ಮೂವತ್ತು ತಿಂಗಳ ಕಾಲ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಎನ್ನುವ ಲೆಕ್ಕಾಚಾರ ಮತ್ತು ಒಪ್ಪಂದ. ಹಾಗಾಗಿ ಈ ತರ್ಟಿ ತರ್ಟಿ ಮ್ಯಾಚ್ ಅಲ್ಲಿ ಮೊದಲು ತರ್ಟಿ ಇನ್ನಿಂಗ್ಸ್ ಅನ್ನ ಸಿದ್ದರಾಮಯ್ಯನವರು ಆಡ್ತಾ ಇದ್ದಾರೆ. ಆ ಆಡುವ ಕೊನೆಯ ಗಳಿಗೆಯಲ್ಲಿ ಅಥವಾ ಕೊನೆಯ ಓವರ್ನ ಅಂದ್ರೆ ಅದು ನಾಳಿನ ಬಜೆಟ್. ಅಂದ್ರೆ ಸಿದ್ದರಾಮಯ್ಯನವರು ಹದಿನಾರನೇ ಬಜೆಟ್ ಮಂಡನೆ ಮಾಡ್ತಾರಲ್ಲ, ಅದು ಹದಿನಾರನೇ ಬಜೆಟ್ ಅವರ ಕೊನೆಯ ಬಜೆಟ್ ಆಗತ್ತೆ. ಆ ನಂತರ ಅವ್ರು ಇಳಿತಾರೆ, ಪಕ್ಷದಲ್ಲಿ ಇರ್ತಾರೋ, ಸಕ್ರಿಯರಾಗಿರ್ತಾರೋ ಅಥವಾ ಗೈಡ್ ಆಗಿರ್ತಾರೋ, ಮಾರ್ಗದರ್ಶಕ ಮುಖಾಂತರ ಅವರು ಪಕ್ಷವನ್ನು ಸಂಘಟನೆ ಮಾಡ್ತಾರೋದು ಬೇರೆ ವಿಚಾರ. ಅಷ್ಟರ ಮಟ್ಟಿಗೆ ರಾಜ್ಯ ಕಂಡಂತ ಅತ್ಯುತ್ತಮ ನಾಯಕ, ಎಲ್ಲ ಇಲಾಖೆಗಳ ಹಣಕಾಸು ವ್ಯವಹಾರಗಳನ್ನ ತಿಳಿದುಕೊಂಡಂತ ಒಬ್ಬ ಮುತ್ಸದ್ದಿ ನಾಯಕ, ಸಮಾಜವಾದಿ ಮುಖಂಡ ನಾಳಿನ ಬಜೆಟ್ ಅವರ ಕೊನೆಯ ಬಜೆಟ್ ಆಗತ್ತಂದ್ರೆ ಅದು ಅನೇಕರಿಗೆ ಬೇಸರ ತರಿಸುತ್ತೆ. ನೀವು ಐದಾರು ಗ್ಯಾರಂಟಿ ಜೊತೆಗೆ ಐದು ಹತ್ತಾರು ಉಪ ಗ್ಯಾರಂಟಿಗಳನ್ನು ಕೂಡ ಘೋಷಣೆ ಮಾಡಿದ್ರಿ. ಅಂಗನವಾಡಿ ಕಾರ್ಯಕರ್ತರಿಗೆ ಸಂಬಳ ಜಾಸ್ತಿ ಮಾಡ್ತೀರಿ, ಹಾಗೆ ಮಾಡ್ತೀರಿ, ಹೀಗೆ ಮಾಡ್ತೀರಿ ಅಂತ. ಅವೆಲ್ಲ ಸ್ವಲ್ಪ ತಡವಾದ್ರೂ ಕೂಡ ಮುಖ್ಯವಾದ ಐದು ಗ್ಯಾರಂಟಿಗಳನ್ನು ಮುಖ್ಯವಾದ ಐದು ಗ್ಯಾರಂಟಿಗಳನ್ನು ನೀವು ಘೋಷಣೆ ಮಾಡಿ ಅದನ್ನ ಕಾರ್ಯರೂಪಕ್ಕೆ ತರುವಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಕೂಡ ಮುಖ್ಯವಾಗತ್ತೆ. ನೋಡಿ, ಆ ಗ್ಯಾರಂಟಿಗಳಿಂದ ಎಷ್ಟು ಲಾಸ್ ಆಗುತ್ತೆ, ಅಭಿವೃದ್ಧಿ ಕುಂಠಿತ ಆಗುತ್ತೆ, ಹಾಗಾಗತ್ತೆ ಹೀಗಾಗುತ್ತೆ, ಜನರು ಆಲಸ್ಯಗಳಾಗ್ತಾರೆ, ಅವೆಲ್ಲ ಬೇರೆ ಪ್ರಶ್ನೆ. ಆದರೆ ಪಕ್ಷ ಹೇಳಿದಂತೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳೋದಿದೆಯಲ್ಲ, ಅದು ಸರಿಸುಮಾರು ಹತ್ತು ರೂಪಾಯಿ, ನೂರು ರೂಪಾಯಿ, ಸಾವಿರ ರೂಪಾಯಿ, ಒಂದು ಲಕ್ಷ ರೂಪಾಯಿಂದಲ್ಲ, ಅದು ಸರಿಸುಮಾರು ಐವತ್ತೆಂಟು ಸಾವಿರ ಕೋಟಿಯನ್ನ ಒಂದು ಒಂದು ಸ್ಕೀಮಿಗೆ ಅಥವಾ ಗ್ಯಾರಂಟಿ ಸ್ಕೀಮಿಗೆ ತೆಗೆದಿಟ್ಟು ಅದನ್ನ ಪೂರೈಕೆ ಮಾಡೋದಿದೆಯಲ್ಲ, ಅದು ಸರಿಸಾಮಾನ್ಯವಾಗಿ ಯಾರಿಗಿಂದಲೂ ಸಾಧ್ಯವಾಗದಂತ ಮಾತು.
ಅದರ ಅನುಕೂಲ ಅನಾನುಕೂಲ ಬೇರೆ ಪ್ರಶ್ನೆ. ಆ ಮಟ್ಟಿಗೆ ಹೇಳೋದಾದ್ರೆ ಸಿದ್ದರಾಮಯ್ಯನವರು ತಾವು ಹೇಳಿದಂತ ಗ್ಯಾರಂಟಿ ಯೋಜನೆಗಳನ್ನ ಪೂರೈಕೆ ಮಾಡಿದ್ದಾರೆ. ಜೊತೆಗೆ ಈ ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರಲ್ಲಿ ಇದ್ದಂಥ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಅಧಿಕಾರ ವಹಿಸಿಕೊಂಡ ನಂತರ ಅವರು ಆ ಸಿದ್ದರಾಮಯ್ಯನವರಾಗಿ ಕಾಣಿಸಿಕೊಂಡೇ ಇಲ್ಲ ಅವರು. ಯಾಕಂದ್ರೆ ಅವರಿಗೆ ಗ್ಯಾರಂಟಿ ಯೋಜನೆಗಳು ಕೊಡುವ ಯೋಜನೆ ಇತ್ತೋ ಅಥವಾ ಬೇರೆ ಯಾವ್ದಾದ್ರು ಯೋಜನೆ ಇತ್ತೋ, ಗ್ಯಾರಂಟಿ ಕೊಟ್ಟರಿಂದ ಜನರಿಗೆ ಏನಾದ್ರು ಕಷ್ಟ ಆಗುತ್ತೆ ಅನ್ನೋ ಯೋಚನೆ ಇತ್ತೋ, ಅಥವಾ ಐದಾರು ಗ್ಯಾರಂಟಿಯ ಬದಲು ಒಂದು ಎರಡು ಗ್ಯಾರಂಟಿ ಕೊಡುವ, ಅಂದ್ರೆ ಅನ್ನಭಾಗ್ಯ ಕೊಡುವ ಅಥವಾ ಗೃಹಲಕ್ಷ್ಮಿ ಕೊಡುವ ಎರಡೇ ಗ್ಯಾರಂಟಿಗಳನ್ನ ಕೊಡುವ ಯೋಚನೆ ಇತ್ತು. ಹಾಗಾಗಿ ಅವರ ಮನಸ್ಸಲ್ಲಿ ಅಂತ ಜೋಶ್ ಇರಲಿಲ್ಲ ಎರಡ್ ಸಾವಿರದ ಇಪ್ಪತ್ತ್ ಮೂರು ವಯಸ್ಸು ನಂತರ ಅಧಿಕಾರ ವಹಿಸಿಕೊಂಡ ನಂತರ ಈಗ ನಿನ್ನೆಯ ತನಕ. ಆದರೂ ಕೂಡ ಏನಾದರೂ ಮಾಡಿ ತನ್ನ ಕೈಲಾದಷ್ಟು ಜನರಿಗೆ ಸಹಾಯ ಮಾಡುವ, ಮುಖ್ಯಮಂತ್ರಿಯ ಕೆಲಸವನ್ನ ಸರಿಯಾಗಿ ಉಪಯೋಗಿಸಿಕೊಳ್ಳುವ, ಮುಖ್ಯಮಂತ್ರಿಯಾಗಿ ನನ್ನ ಕೆಲಸವನ್ನ ಸರಿಯಾಗಿ ಮಾಡುವ ಎನ್ನುವ ದೃಷ್ಟಿಯಿಂದ ಸಿದ್ದರಾಮಯ್ಯನವರು ಯಾವುದೇ ಕಳಂಕಕ್ಕೆ ಒಳಗಾಗದೆ, ಯಾವುದೇ ಮುಜುಗರಕ್ಕೊಳಗಾಗದೆ ತನ್ನ ಕೊನೆಯ ಬಜೆಟ್ ಅನ್ನ ತಮ್ಮ ಕೊನೆಯ ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇದ್ದಾರೆ. ಆ ಬಜೆಟ್ನಲ್ಲಿ ಅನೇಕ ಆ ಡೆವಲಪ್ಮೆಂಟ್ ಆಗುತ್ತೆ, ಬಡಬಗ್ಗರಿಗೆ ಹೆಲ್ಪ್ ಆಗುತ್ತೆ, ಗ್ಯಾರಂಟಿ ಯೋಜನೆಗಳನ್ನ ಹಣ ಹಣ ಕೊಡ್ತಾರಲ್ಲ, ಎರಡ್ ಸಾವಿರ ಕೊಡ್ತಾರೆ, ಅಥವಾ ಬೇರೆ ಬೇರೆ ಹಣಕಾಸು ವ್ಯವಸ್ಥೆಯಲ್ಲಿ ಸ್ವಲ್ಪ ಇನ್ಕ್ರೀಸ್ ಆಗುತ್ತೆ, ಮಾಸಿಕ ಹಣ ಹಣ ಇನ್ಕ್ರೀಸ್ ಆಗುತ್ತೆ, ವಯೋವೃದ್ಧರಿಗೆ ಮಾಸಿಕ ಹಣ ಇನ್ಕ್ರೀಸ್ ಆಗುತ್ತೆ, ಅಂಗ ಅಂಗವಿಕಲರಿಗೆ ಸ್ವಲ್ಪ ಹಣ ಹೆಚ್ಚಿಗ್ಬೋದು, ಅಂಗ್ ಅಂಗನವಾಡಿ ಕಾರ್ಯಕರ್ತರಿಗೆ ಹೆಚ್ಚಿಗ್ಬೋದು, ಅಥವಾ ಬೇರೆ ಬೇರೆ ಇಲಾಖೆಯ ಕೆಳ ಮಧ್ಯಮ ವರ್ಗದವರಿಗೆ ಸ್ವಲ್ಪ ಹಣ ಜಾಸ್ತಿ ಮಂಜೂರು ಮಾಡಬಹುದು, ಮಾಸಿಕವಾಗಿ ಅಥವಾ ತಿಂಗಳಿಗೆ ಸ್ವಲ್ಪ ಹಣ ಜಾಸ್ತಿ ಸಿಗ್ಬೋದು ಎನ್ನುವ ಅನೇಕ ಲೆಕ್ಕಾಚಾರ ಇದೆ. ಆದರೆ ಗ್ಯಾರಂಟಿಗಳಿಗೆ ಹಣ ಒದಗಿಸುವ ನಿಟ್ಟಿನಲ್ಲಿ ಯಾವುದು ಕೂಡ ತಲೆಗೆ ಓಡ್ತಾ ಇಲ್ಲ ಸರ್ಕಾರಕ್ಕೆ. ಆದರೂ ಕೂಡ ಈ ಹಿಂದೆ ಕೈಗೊಂಡಂಥ ಅನೇಕ ನಿರ್ಧಾರಗಳು ತಮ್ಮ ರಾಜಕೀಯ ಆ, ಮುಸ್ಸಂಜೆಯಲ್ಲೂ ಕೂಡ ಸಿದ್ದರಾಮಯ್ಯನವರು ಯಾವುದೇ ಕಾಂಟ್ರವರ್ಸಿ ಸಿಕ್ಕಾಕೊಳ್ಳದೆ, ಯಾವುದೇ ಮುಜುಗರಕ್ಕೊಳಗಾಗದೆ ತಮ್ಮ ಕೆಲಸವನ್ನು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರ ಈ ಮುತ್ಸದ್ದಿತನ ಎಲ್ರಿಗೂ ಮಾದರಿಯಾಗತ್ತೆ. ಆದರೆ ಕೆಲವೊಂದು ನಿರ್ಣಯವನ್ನ ಅವರು ಕೈಗೊಳ್ಳಲ್ಲಿ ಕೂಡ ವಿಫಲರಾಗಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅವರ ಈ ಮುತ್ಸದ್ದಿತನ ಕಳೆದ ಎರಡು ವರ್ಷಗಳಿಂದ ಸ್ವಲ್ಪ ಮಾಯವಾಗಿದೆ. ಅವರು ಯಾವುದೋ ಒಂದು ಹೈಕಮಾಂಡ್ ನಿರ್ಧಾರಕ್ಕೋ ಅಥವಾ ಏನೋ ಒಂದು ನೆರ ಯಾವ್ದು ಯಾವುದೋ ಒಂದು ನೆರಳಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವ ಅನ್ನುವ ಒಂದು ಮುಖವಾಡ ಇದೆಯಲ್ಲ, ಅದು ನಿಸ್ಸಂದೇಹವಾಗಿ ಎಲ್ಲರೂ ಕಾಣುತ್ತೆ. ಈ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಧಿಕಾರ ವಹಿಸಿಕೊಂಡ ನಂತರ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರಾಗಿಲ್ಲ. ಅವ್ರಿಗೆ ಯಾರೋ ಹೇಳ್ತಾರೆ ಹಾಗಾಗಿ ಕೆಲಸ ಮಾಡ್ತಾರೆ, ಅವ್ರಿಗೇನೋ ಸೂಚನೆ ಬರುತ್ತೆ ಹಾಗಾಗಿ ಕೆಲಸ ಮಾಡ್ತಾರೆ. ವಿಧಾನಸೌಧದಲ್ಲಿ ಜಿಂದಾಬಾದ್ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದಂಥ ವ್ಯಕ್ತಿಗಳನ್ನು ಕೂಡ ಅವರು ಬೈಯೋದಿಲ್ಲ. ಉದಯಗಿರಿ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡಿದಂಥ ವ್ಯಕ್ತಿಗಳನ್ನು ಕೂಡ ಅವರು ಬೈಯೋದಿಲ್ಲ. ಏನಾದರೂ ಅನಾಹುತ ಆಯ್ತಂದ್ರೆ, ಏನಾದರೂ ಕಳ್ತನ ಆಯ್ತಂದ್ರೆ ಅದಕ್ಕೆ ತಮ್ಮ ಗೃಹ ಇಲಾಖೆಯನ್ನು ಬೈಯೋದಿಲ್ಲ. ಎಲ್ಲದೂ ಕೂಡ ಯಾವುದೇ ತಪ್ಪಿರಲಿ, ಯಾವುದೇ ಸರಿ ಇರಲಿ, ಎಲ್ಲವನ್ನೂ ಕೂಡ ಸಮರ್ಥನೆ ಮಾಡ್ಕೊಳ್ತಾರೆ. ಅಂತ ಪರಿಸ್ಥಿತಿಗೆ ಯಾಕೆ ಸಿದ್ದರಾಮಯ್ಯನವರು ಬಂದ್ರು ಅನ್ನೋದು ಅನೇಕರ ಆ ಕ್ವಶನ್ ಮಾರ್ಕ್ ಆಗಿದೆ. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಕಳೆದ ಒಂದು ಅಥವಾ ಒಂದೂವರೆ ವರ್ಷದಿಂದ ಸಿದ್ದರಾಮಯ್ಯನವರು ಹೊರತುಪಡಿಸಿದ್ರೆ ಈ ಹಿಂದೆ ಮುಖ್ಯಮಂತ್ರಿ ಆಗಿರಲಿ ಅಥವಾ ಆರ್ಥಿಕ ಸಚಿವರಾಗಿರ್ಲಿ, ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡಿದವರಾಗಿರ್ಲಿ, ಹಾಗೆ ಎಲ್ಲವನ್ನು ನೋಡ್ತಾ ಇದ್ರೆ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರಾಗಿ ಮುತ್ಸದಿತನದಿಂದ ಕೆಲಸ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಈ ಈ ಬಜೆಟ್ ಇದೆಯಲ್ಲ, ಸಿದ್ದರಾಮಯ್ಯನವರ ಕೊನೆಯ ಬಜೆಟ್ ಆಗುತ್ತೆ ಎನ್ನುವುದು ನಮ್ಮ ರಾಜಕೀಯ ವಿಶ್ಲೇಷಕರ ಪ್ರಕಾರ ಅದು ಸತ್ಯವಾಗಿದೆ. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಬೇರೆಯವರು ಮುಖ್ಯಮಂತ್ರಿ ಆಗ್ತಾರೆ ಮತ್ತು ಅವರು ಬೇರೆಯವರು ಕೂಡ ಬಜೆಟ್ ಅನ್ನು ಮಂಡನೆ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರ ಕೊನೆಯ ಬಜೆಟ್ ಜನರಿಗೆ ಆಶಾದಾಯಕವಾಗಿರಲಿ, ಜನರಿಗೆ ಪೂರಕವಾಗಿರಲಿ. ಅಭಿವೃದ್ಧಿಯ ಪಥವನ್ನ ಒಂದ್ ಕಡೆ ಇಟ್ಟು ನೋಡೋದಾದ್ರೆ ಈ ಹಿಂದೆ ನಡೆದಂತೆ, ಈ ಹಿಂದೆ ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಾಡಿದಂತೆ ಈ ಬಜೆಟ್ ಕೂಡ ಜನಪರವಾಗಿರಲಿ ಎನ್ನುವುದು ನಮ್ಮ ಆಶಯ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.